ಮಹಾನಟಿ ಖ್ಯಾತಿಯ ಕುಮಾರಿ ಗಗನ್ ರವರಿಗೆ ಭವ್ಯ ಸ್ವಾಗತ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಬಿಜಿಕೆರೆ ಗ್ರಾಮದಲ್ಲಿ ಜೀ ಕನ್ನಡ ಟಿವಿ ವಾಹಿನಿಯ ಪ್ರಖ್ಯಾತ ರಿಯಾಲಿಟಿ ಶೋ ಮಹಾನಟಿಯಲ್ಲಿ ಉತ್ತಮ ಪ್ರದರ್ಶನ ನೀಡಿ ರಾಜ್ಯ ಮಟ್ಟದಲ್ಲಿ ತುಂಬ ಹೆಸರು ಗಳಿಸಿರುವ ಕುಮಾರಿ ಗಗನ ಬಾರಿಯವರು ಇದೇ ಮೊದಲ ಬಾರಿಗೆ ತಮ್ಮ ಹುಟ್ಟಿದ ಊರು ಬಿಜಿಕೆರೆ ಗ್ರಾಮಕ್ಕೆ ಆಗಮಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ಅಭಿಮಾನಿಗಳು ಭವ್ಯ ಸ್ವಾಗತವನ್ನು ನೀಡಿದರು. ಈ ಸಂದರ್ಭದಲ್ಲಿ ಗಗನ್ರವರು ತಮ್ಮ ಸ್ವಂತ ಗ್ರಾಮದ ಜನತೆಗೆ ತೋರಿದ ಪ್ರೀತಿ ಅಭಿಮಾನಕ್ಕೆ ಸಂತಸವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ದ್ರಾಕ್ಷಾರಸ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ಯೋಗೀಶ್ ಬಾಬು ಅವರು, ಉಪ್ಪಿ ಮೆಲೋಡೀಸ್ ಜೂನಿಯರ್ ಉಪೇಂದ್ರ ಸೇರಿದಂತೆ ಗ್ರಾಮದ ಮುಖಂಡರು, ಹಿರಿಯರು, ಮಹಿಳೆಯರು, ಯುವಕರು, ಮಕ್ಕಳು ಗಗನ್ ರವರಿಗೆ ಶುಭಾಶಯನ್ನ ಕೋರಿ ಸೆಲ್ಫಿಯನ್ನ ಕ್ಲಿಕ್ಕಿಸಿಕೊಂಡರು.
ಅಣ್ಣ, ಫೋನ್ ಮೊಬೈಲ್ ಅವರು, ಹಲೋ, ಸೈಡ್ ಬನ್ನಿ. ಮೊಬೈಲ್ ಅವ್ರು ಸೈಡ್.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಹಾನಟಿ ಗಗನ ಬಾರಿ. ಇವತ್ತು ನಮ್ಮೂರು ಬಿಜಿಕೆರೆಗೆ ಬಂದಿದ್ದೀನಿ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ. ಸೊ ನಂಗೆ ತುಂಬ ಖುಷಿ ಆಗ್ತದೆ ಇಲ್ಲಿ ಜನ ತೋರಿಸ್ತಿರೋ ಅಭಿಮಾನ, ಪ್ರೀತಿ ನೋಡಿದರೆ. ತುಂಬ ಮೆರವಣಿಗೆ ಎಲ್ಲ ಮಾಡ್ತಾ ಇದ್ದಾರೆ, ಸನ್ಮಾನ ಎಲ್ಲ ಮಾಡ್ತಾ ಇದ್ದಾರೆ. ಸಖತ್ ಖುಷಿ ಆಗ್ತಿದೆ. ಇಲ್ಲಿ ನಾನು ಹುಟ್ಟಿ ಬೆಳೆದಿದ್ದೂರಲ್ಲಿ ನನ್ನನ್ನು ಇಷ್ಟು ಜನ ಗುರುತಿಸಿ ಇಷ್ಟೊಂದು ಅಭಿಮಾನ ಪ್ರೀತಿ ತೋರಿಸ್ತಿರೋದು ನನಗೆ ಹೃದಯ ತುಂಬಿ ಬರ್ತಾ ಇದೆ. ಹೇಳೋಕೆ ಮಾತೇ ಸಿಗ್ತಾ ಇಲ್ಲ. ನಾನು ಯಾವಾಗಲೂ ಆಭಾರಿ ಆಗಿರ್ತೀನಿ.
ಜೀ ಕನ್ನಡದ ಕಿರುತಾರೆ ಆ, ಗಗನ ಬಾರಿ ಗಗನ ಬಾರಿಯವರು ನಮ್ಮ ಬಿಜಿಕೆರೆ ಆ, ಗ್ರಾಮಕ್ಕೆ ಸೇರಿದವರು. ಇವು ಮೊನ್ನೆ ತಾನೇ ಒಳ್ಳೆಯ ಒಂದು ಪ್ರದರ್ಶನವನ್ನು ಕೊಟ್ಟು ಕರ್ನಾಟಕ ಜನರನ್ನು ಮನ ಗೆಲ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅವರ ಏಳಿಗೆಗೆ ನಮ್ಮ ವತಿಯಿಂದ ಹೃತ್ಪೂರ್ವಕ ಆಗಿರ್ತಕ್ಕಂಥ ಅಭಿನಂದನೆಗಳನ್ನು ಹೇಳ್ತಾ, ಆ, ಮುಂದಿನ ದಿನಮಾನಗಳಲ್ಲಿ ಆ, ಗಗನ ಬಾರಿಯವರು ಅತ್ಯುತ್ತಮ ನಟಿಯಾಗಿ ಬೆಳೀಲಿ ಮತ್ತು ಅವರ ಕೀರ್ತಿ ಪತಾಕೆ ಇಡೀ ದೇಶವ್ಯಾಪ್ತಿ ಹರಡಲಿ ಅಂತ ಹೇಳ್ಬಿಟ್ಟು ಈ ಬಸವ ಜಯಂತಿ ಶುಭ ಸಂದರ್ಭದಲ್ಲಿ ನಾವು ಅವರಿಗೆ ಆ, ಶುಭ ಹಾರೈಸ್ತೀವಿ.
ನಮ್ಮ ಸ್ವಂತ ಬಿಜಿಕೆರೆ ಗ್ರಾಮದ ಮತ್ತು ನಮ್ಮ ಮನೆಯ ಹತ್ತಿರದಲ್ಲಿ ಇರ್ತಕ್ಕಂಥ ನಮ್ಮ ಕುಮಾರಿ ಗಗನ ಅವರು ಇವತ್ತು ಜೀ ಕನ್ನಡ ವಾಹಿನಿಯಲ್ಲಿ ಬರ್ತಕ್ಕಂಥ ಮಹಾನಟಿ ಕಾರ್ಯಕ್ರಮಕ್ಕೆ ಅಂತಿಮ ಘಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ನಮ್ಮ ಗ್ರಾಮದ ಪರವಾಗಿ, ನಮ್ಮ ಮೊಳಕಾಲ್ಮೂರು ಕ್ಷೇತ್ರದ ಪರವಾಗಿ ಹಾಗೂ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಪರವಾಗಿ ಅವರಿಗೆ ನಾನು ಮನಸ್ಪೂರ್ವಕವಾದಂಥ ಹೃದಯಪೂರ್ವಕ ಅಭಿನಂದನೆಗಳ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಇವತ್ತು ಅವರು ನಮ್ಮ ಗ್ರಾಮಕ್ಕೆ ಮೊಟ್ಟ ಮೊದಲ ಬಾರಿಗೆ ಆಗಮಿಸಿರ್ತಕ್ಕಂಥದ್ದು ಭಾಳ ಒಂದು ಸಂತೋಷ ಮತ್ತು ಹೆಮ್ಮೆ ಸಂಭ್ರಮದಿಂದ ನಮ್ಮ ಗ್ರಾಮಸ್ಥರೆಲ್ಲರೂ ಕೂಡ ಇವತ್ತು ನಾವು ಬೆಳಗ್ಗೆಯಿಂದ ಅವ್ರನ್ನ ಬರಮಾಡಿಕೊಳ್ಳಲಿಕ್ಕೆ ಅಂತ ನಾವು ಕಾಯ್ತಾ ಇದ್ವಿ. ಅವರು ಈಗ ತಾನೇ ಆಗಮಿಸಿದ್ದಾರೆ. ಅವರನ್ನು ಪ್ರೀತಿಯ ಸ್ವಾಗತ ಕೋರಿದ್ದೀವಿ. ಅವರು ಈ ಒಂದು ಮಹಾನಟಿ ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯವೇ ನೋಡುವಂತೆ ನಮ್ಮ ಒಂದು ಗ್ರಾಮಕ್ಕೆ ಮತ್ತು ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಕೀರ್ತಿ ತರುವಂಥ ಒಂದು ಒಂದು ನಟನೆಯನ್ನು, ಅಭಿನಯವನ್ನು ಮಾಡಿ ಯಶಸ್ವಿ ಆಗಲಿ ಮತ್ತು ಅವರು ಅಂತಿಮ ಘಟ್ಟಕ್ಕೆ ತಲುಪಿ ಆ ಒಂದು ವಾಹಿನಿಯಲ್ಲಿ, ಜೀ ಕನ್ನಡ ವಾಹಿನಿಯಲ್ಲಿ ಬರ್ತಕ್ಕಂಥ ಆ ಒಂದು ಶೋ ಏನಿದೆ, ಆ ಶೋನಲ್ಲಿ ಭಾಳ ಉತ್ತಮವಾದಂಥ ಒಂದು ಆ ಒಂದು ಅಭಿನಯವನ್ನು ಅಭಿನಯಿಸಿ ನಮಗೆಲ್ಲರಿಗೂ ಕೀರ್ತಿ ತರ್ತಾರೆ ಅನ್ನುವಂಥ ಒಂದು ವಿಶ್ವಾಸವನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ.